ಮಾನವ ಜನ್ಮ ಎಂದು ದೇವರ ಕೊಟ್ಟವರ ಆದರೆ ಅದನ್ನು ಹೇಗೆ ಬಾಳಬೇಕು ಎಂಬುದು ಅದು ನಮಗೆ ಬಿಟ್ಟದ್ದು ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಡಾಕ್ಟರ್ ಶಿಲ್ಪಾ ನಾನು ಕ್ಷೇಮವನದಲ್ಲಿ ವೈದ್ಯಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ ಇವತ್ತು ನಾವು ಹಸಿ ತರಕಾರಿಯಿಂದ ಸಲಡ್ ಪ್ರಿಪರೇಷನ್ ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋಣ ಅದರಿಂದ ಮುಂಚೆ ಹಸಿ ತರಕಾರಿ ಸಲಾಡ್ ನಮಗೆ ಯಾಕೆ ಇಂಪಾರ್ಟೆಂಟ್ ಅನ್ನೋದ್ರ ಬಗ್ಗೆ ಜಸ್ಟ್ ಬ್ರೀಫ್ ಆಗಿ ತಿಳ್ಕೊಳ್ಳೋಣ ಇದು ನಮ್ಗೆ ಮೇನ್ಲಿ ಫುಡ್ ಅಲ್ಲಿ ನಮ್ಗೆ ಡಿನ್ನರ್ಗೆ ಅಥವಾ ನಮ್ಗೆ ಲಂಚ್ಗೆ ತಗೊಳ್ಬಹುದು ಅಥವಾ ನಮಗೆ ಸ್ನಾಕ್ಸ್ ಟೈಮ್ಗೂ ತಗೊಳ್ಬಹುದು ಮೇನ್ಲಿ ದೇಹದ ಅತಿಯಾದ ತೂಕ ಅಂದ್ರೆ ಒಬೆಸಿಟಿ ಅಥವಾ ಬೇರೆ ಬೇರೆ ಆರೋಗ್ಯ ತೊಂದರೆಯಿಂದ ಸಮಸ್ಯೆ ಇರುವವರಿಗೆ ಈ ತರ ಆಹಾರ ತಗೊಂಡಾಗ ಆರೋಗ್ಯ ಉತ್ತಮವಾಗಿ ಆಗಲು ಸಹಾಯ ಮಾಡುತ್ತದೆ ಮೊದಲಿಗೆ ಹೇಗೆ ಮಾಡೋದನ್ನು ತಿಳ್ಕೊಳ್ಳೋಣ ಇದು ಲೆಟ್ಯೂಸ್ ಅಂತ ಸೊ ಇದನ್ನ ನಾವು ಹಾಕೊಳ್ಳೋಣ ಸ್ವಲ್ಪ ಸೊ ಲೆಟಿವ್ಸ್ ಅಲ್ಲಿ ಮೇನ್ಲಿ ವೈಟಮಿನ್ಸ್ ತುಂಬಾ ರಿಚ್ ಯಾಕಂದ್ರೆ ಗ್ರೀನ್ ಕಲರ್ ಆಗಿದೆ ಸೊ ವೈಟಮಿನ್ ಕೆ ತುಂಬಾ ರಿಚ್ ಆಗಿರುತ್ತೆ ಜೊತೆಗೆ ವೈಟಮಿನ್ ಎ ಬೇರೆ ಮಿನರಲ್ಸ್ ಗಳು ಸಿಗುತ್ತೆ ಇದು ನಮ್ಮ ದೇಹದಲ್ಲಿ ಬೋನಿನ ಆರೋಗ್ಯಕ್ಕೆ ತುಂಬಾ ಸಹಾಯಕಾರಿ ಓಕೆ ನಂತರ ಒಂದೊಂದೇ ಬೇರೆ ಬೇರೆ ತರಕಾರಿಗಳನ್ನ ಹಾಕೊಳ್ಳೋಣ ಕುಕುಂಬರ್ ಅಂದ್ರೆ ಸೌತೆಕಾಯಿ ಅಂತ ಹೇಳ್ತೇವೆ ಇದರಲ್ಲಿ ನಾರಿನ ಅಂಶ ಜಾಸ್ತಿ ಇರುತ್ತೆ ಜೊತೆಗೆ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಇದು ಹೊಟ್ಟೆಗೆ ಈಸಿಲಿ ಫಿಲ್ಲಿಂಗ್ ಕೊಡತ್ತೆ ಜೊತೆಗೆ ವೇಟ್ ಜಾಸ್ತಿ ಆಗದೆ ಇರೋ ತರ ಮೇಂಟೈನ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಇದನ್ನೊಂದು ಸ್ಪೂನ್ ಹಾಕೊಳ್ಳೋಣ ನೆಕ್ಸ್ಟ್ ಟೊಮ್ಯಾಟೊ ಸೊ ಎವ್ರಿ ತರಕರಿಗೆ ಒಂದೊಂದು ಕಲರ್ ಇರುತ್ತೆ ಅಲ್ವಾ ಸೊ ಈ ಕಲರ್ ಜೊತೆಗೆ ನಮಗೆ ಅಷ್ಟು ಹೆಲ್ತ್ ಬೆನಿಫಿಟ್ಸ್ ಕೂಡ ಸಿಗುತ್ತೆ ಸೊ ಇದು ರೆಡ್ ಕಲರ್ ಇದೆ ಅಂದ್ರೆ ಇದರಲ್ಲಿ ಲೈಕೋಪಿನ್ ಅನ್ನೋ ಅಂಶ ನಮಗೆ ಸಿಗುತ್ತೆ ಸೊ ಅದು ನಮ್ಮ ದೇಹದ ಆರೋಗ್ಯ ಇಂಪ್ರೂವ್ ಮಾಡ್ಲಿಕ್ಕೆ ಅಂದ್ರೆ ನಮ್ಮ ದೇಹದಲ್ಲಿ ಇರುವ ಆಕ್ಸಿಡೆಟಿವ್ ಸ್ಟ್ರೆಸ್ ಕಮ್ಮಿ ಮಾಡಿ ಆಂಟಿ ಆಕ್ಸಿಡೆಂಟ್ಸ್ ಲೆವೆಲ್ ಜಾಸ್ತಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಒಂದು ಸ್ಪೂನ್ ಟೊಮೆಟೊ ಸೊ ಇದು ನಾವು ಸಾಮಾನ್ಯವಾಗಿ ಎಲ್ಲ ಅಡಿಗೆಯಲ್ಲಿ ಆನಿಯನ್ ಯೂಸ್ ಮಾಡ್ತೇವೆ ಇದರಲ್ಲಿ ಆಲಿಸಿನ ಅಂಡ್ ಸಲ್ಫರ್ ಕಂಟೆಂಟ್ಸ್ ಇರುತ್ತೆ ಇದು ಸಹ ದೇಹದಲ್ಲಿ ಇನ್ಫ್ಲಮೇಷನ್ ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಅದನ್ನ ಒಂದು ಸ್ಪೂನ್ ಆಡ್ ಮಾಡ್ಕೊಳ್ಳಿ ನೆಕ್ಸ್ಟ್ ಪನ್ನೀರು ಇದು ಹಾಲಿನಿಂದ ಮಾಡಿರುವಂತದ್ದು ಪ್ರೋಟೀನ್ ರಿಚ್ ಅಂತ ಹೇಳ್ಬೋದು ಮೇನ್ಲಿ ನಮ್ಮ ದೇಹದಲ್ಲಿ ಪ್ರೋಟೀನ್ ಕಂಟೆಂಟ್ ಕೂಡ ಇಂಪಾರ್ಟೆಂಟ್ ಯಾಕಂದ್ರೆ ಮಸಲ್ ಬಿಲ್ಡಪ್ಗೆ ತುಂಬಾ ಬೇಕಾಗುತ್ತೆ ಜೊತೆಗೆ ಶಾಕಾಹಾರಿ ಅಂದ್ರೆ ವೆಜಿಟೇರಿಯನ್ಸ್ ಪ್ರೋಟೀನ್ ಪನೀರ್ ಅಲ್ಲಿ ಈಸಿಯಾಗಿ ಸಿಗುತ್ತೆ ಓಕೆ ಸೊ ಇದನ್ನೊಂದು ಸ್ವಲ್ಪ ಆಡ್ ಮಾಡ್ಕೊಳ್ಳಿ ಸೊ ಇದು ಕ್ಯಾರೆಟು ಅಗೇನ್ ಟೊಮೆಟೊ ರೆಡ್ಡಿ ಇತ್ತು ಇದು ಆರೆಂಜ್ ಇತ್ತು ಆರೆಂಜ್ ಇದೆ ಇದರಲ್ಲಿ ಮೇನ್ಲಿ ನಮಗೆ ಕೆರೋಟಿನ್ ಅನ್ನೋ ಅಂಶ ಜಾಸ್ತಿ ಸಿಗುತ್ತೆ ಸೊ ಪ್ಲಸ್ ಫೈಬರ್ ಈ ಸ್ವಲ್ಪ ತಗೊಂಡ್ ಕೂಡಲೇ ನಮಗೆ ಏನಾಗುತ್ತೆ ಹೊಟ್ಟೆ ಫಿಲಿಂಗ್ ಅನ್ನು ಫೀಲ್ ಬರುತ್ತೆ ಓಕೆ ಸೊ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಹಾಕೊಳ್ಳೋಣ ಟೇಸ್ಟಿಗೆ ಈಗ ಇದಕ್ಕೆ ನಾವು ಲೆಮನ್ ಸಾಲ್ಟ್ ಅಂಡ್ ಪೆಪ್ಪರ್ ಲೆಮನ್ ಅಲ್ಲಿ ನಮ್ಗೆ ವೈಟಮಿನ್ ಸಿ ಇರುತ್ತೆ ಇದು ನಾವು ಬೇಯಿಸಿ ತಗೊಂಡಾಗ ಇವಾಪರೇಟ್ ಆಗುತ್ತೆ ಸೊ ಹಸಿಯಾಗಿ ತಗೊಂಡಾಗ ನಮಗೆ ವೈಟಮಿನ್ ಸಿ ದೇಹಕ್ಕೆ ಈಸಿಯಾಗಿ ಸಿಗುತ್ತೆ ಓಕೆ ಸ್ವಲ್ಪ ಸಾಲ್ಟ್ ಟೇಸ್ಟಿಗೆ ತಕ್ಕಂತೆ ಜಾಸ್ತಿ ಹಾಕ್ಬೇಡಿ ಸಾಲ್ಟ್ ನಾವು ಎಷ್ಟು ಕಮ್ಮಿ ಯೂಸ್ ಮಾಡ್ತೇವೋ ಅಷ್ಟು ಒಳ್ಳೇದು ಜೊತೆಗೆ ಪೆಪ್ಪರ್ ಸ್ವಲ್ಪ ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇನ್ನೊಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಈಗ ನೆಕ್ಸ್ಟ್ ಪೊಮೋಗ್ರೆನೆಟ್ ಸ್ವಲ್ಪ ಟಾಪಿಂಗ್ಸ್ ಮೇಲೆ ಇದರಲ್ಲಿ ನಮಗೆ ಸಾಕಷ್ಟು ಐರನ್ ಕಂಟೆಂಟ್ ಸಿಗುತ್ತೆ ಜೊತೆಗೆ ಏನೋ ಪಾಲಿಥಿನಾಲ್ಸ್ ಅನ್ನೋ ಕಂಟೆಂಟ್ ಸಿಗುತ್ತೆ ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೊ ನಮ್ಮ ರಾ ಸಲಾಡ್ ರೆಡಿ